ತುಂಬ ಸಮಸ್ಯೆ ಆಗ್ತಾಯಿದೆ. ಈ ನೆಕ್ಸ್ಟು DK Shivakumar ಸಾಹೇಬ್ರ ಮನೆ ಇಲ್ಲೇ ಇದೆ. ಅವರು ಇದೇ ರಸ್ತೆಯಲ್ಲಿ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. 25 ಸರಿ ಹೋಯ್ತಾರೆ ಇದೇ ರಸ್ತೆಯಲ್ಲಿ. ಹಂಗಾಗಿ ಅವ್ರಿಗೇನು ಕಾಣಿಸ್ತಿಲ್ಲ. ಇದ್ರಲ್ಲಿ ಕಾಣಿಸ್ತಿರೋದು ಯಾರಿಗೆ ಅಂದರೆ ಟೂ ವೀಲರು ಓಡಾಡೋರ್ಗೆ ಮಾತ್ರ. ನೋಡಿ, ಅಲ್ಲಿ ಕಂಬಿಗಳು ಮೇಲಕ್ಕೆ ಬಂದಿದೆ. ಯಾರಿಗಾರ ಕಾಲ್ಗೊಡಿದ್ರೆ ಯಾರು ಹೊಣೆ? DK ಸಾಹೇಬ್ರ ಮನೆ ಇಲ್ಲಿಂದ 4ನೇ ಮನೆ ಸರ್. ಸ್ಟ್ರೈಟ್ ಹೋದರೆ ಅಶ್ವಥ್ ನಾರಾಯಣ್ ಮನೆ, MLA ಮನೆ. ಇವ್ರಿಗೇನು ಕಾಣಿಸ್ತಿಲ್ವಾ? ಇದು ರೈಟಿಗೆ ತೊಗೊಂಡ್ರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡು ಸಾಲದು ಅಂತ. ಈ ರಸ್ತೆಗಳಲ್ಲೇ ಹಿಂಗಿತ್ತು ಅಂದರೆ ಕಾಂಗ್ರೆಸ್ ಸರ್ಕಾರ ಇನ್ನೇನು ಕೆಲಸ ಮಾಡ್ತಾಯಿದೆ ಸರ್?
ಬೆಂಗಳೂರು ಗುಂಡಿ ಮುಕ್ತ ಆಗೋದು ಯಾವಾಗ ಅನ್ನೋದು ಸಾರ್ವಜನಿಕರ ಪ್ರಶ್ನೆ. ಸದಾಶಿವನಗರದ ಮೇಲ್ಸೇತುವೆ ರಸ್ತೆಯಲ್ಲಿ ಗುಂಡಿ ದರ್ಶನ ಆಗಿದೆ. ಗುಂಡಿ ಬಿದ್ದ ಜಾಗದಿಂದ ಕೂಗಳತೆಯ ದೂರದಲ್ಲಿ ಡಿಸಿಎಂ ಮನೆ ಕೂಡ ಇದೆ. ರಸ್ತೆ ಗುಂಡಿ ಬಗ್ಗೆ ಕ್ಯಾರೆ ಅಂತ ಇಲ್ಲ ಅಂತ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರಿನಾದ್ಯಂತ ಈ ರೀತಿಯಾಗಿ ಅಲ್ಲಲ್ಲಿ ಗುಂಡಿಗಳು ಕಾಣಿಸಿಕೊಳ್ತಾ ಇದೆ. ಈಗ ಡಿಸಿಎಂ ಮನೆ ಹತ್ರದಲ್ಲಿ ಗುಂಡಿ ಇದೆ. ಸೊ ಆದರೂ ಅದನ್ನು ಕೂಡ ಡಿಸಿಎಂ ಕ್ಯಾರ್ ಮಾಡ್ತಾ ಇಲ್ಲ ಅಂತ ಹೇಳಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.